ಮಚ್ಚ ಮಚ್ಚ ಅಂತ ಮಾತಾಡ್ತಾರೆ ಹುಡುಗಿರುಗಳು. ಹಾಂ, ಇವಾಗ ಯಜಮಾನ್ರುಗಳೆಲ್ಲ ಮೇಡಮ್ ಅಂತ ಶುರು ಮಾಡ್ಕೊಂಬಿಟ್ಟಿದ್ದಾರೆ ಹೆಂಡ್ತಿದೀರಿಗೆ. ಅದಕ್ಕೆ ಬೇರೆ ಹುಡುಗರುಗಳು ಹೋಗೆ ಬಾರೇನೆ ಶುರು ಮಾಡ್ಕೊಂಡಿದ್ದಾರೆ. ಹೋಗೆ ಬಾರೆ ಇನ್ನೊಂದ್ಸಲಿಕ್ಕೆ ಹಂಗೆಲ್ಲ ಅನ್ನಕ್ಕೆ ಹೋಗಲ್ಲ, ಅವಾಗ ಸರಿ ಹೋಗ್ತಾರೆ. Gilli Nata.
ಮತ್ತೆ Gilli Nata ಬೈತಾ ಇದ್ದಾನಲ್ಲ ಹೆಣ್ಮಕ್ಳು.
Gilli Nata ಇವಾಗ ನಾನೇನು ನೋಡಿಲ್ವಲ್ಲ, ಅದನ್ನ ನಾವು ಸಾಯಂಕಾಲ ಟಿವಿಲಿ ನೋಡೋದು, ನಾವು ಮಾತ್ರ ಮೊಬೈಲ್ ಇಲ್ಲ, ಟಿವಿಲಿ ನೋಡಿದಾಗ ನಾವು ಹೇಳ್ತೀವಿ.
ಹಾಂ, ashwini gowda ಅವರಿಗೆ ಹೋಗೇ ಬಾರೆ ಅಂತೇಳಿ ಹೆಣ್ಮಕ್ಳು ಕರೆಯೋದು ಸರಿನಾ?
ಅದೆಲ್ಲ ಮಾಮೂಲಿ, ಇವಾಗ ಬೇರೆ ಬೇರೆ ಭಾಷೆನೇ ಮಾತಾಡ್ತಾರೆ ಇಲ್ಲಿ ಹುಡುಗರುಗಳು ಹುಡುಗಿರುಗಳು.
ಹಾಂ
ನಾವು ಹಂಗೆ ಮಾತಾಡಲ್ಲ, ಮಚ್ಚ ಮಚ್ಚ ಅಂತ ಮಾತಾಡ್ತಾರೆ ಹುಡುಗಿರುಗಳು. ನಾವೆಲ್ಲ ಆ ಭಾಷೆನೇ ಮಾತಾಡಲ್ಲ.
ಹಾಂ,
ಹಂಗಿರೋವಾಗ ಏನು ಮಾಡೋಕ್ಕಾಗತ್ತೆ, ನಡೆಯುತ್ತೆ ನಡೆಯುತ್ತೆ.
ನಡೆಯುತ್ತೆ ಅಂತೀರ?
ಹೋಗೇ ಬಾರೆ ಅನ್ನೋದು ಇವಾಗ ನಡೆಯುತ್ತೆ ಇವಾಗ.
ಅಲ್ಲ, ಅವ್ರಿಗೂ ಒಂದು ರೆಸ್ಪೆಕ್ಟ್ ಇರುತ್ತಲ್ವಾ?
ಯಾಕಂದ್ರೆ ಹಾಂ, ಇವಾಗ ಯಜಮಾನ್ರುಗಳೆಲ್ಲ ಮೇಡಮ್ ಅಂತ ಶುರು ಮಾಡ್ಕೊಂಬಿಟ್ಟಿದ್ದಾರೆ ಹೆಂಡ್ತಿದೀರಿಗೆ. ಅದಕ್ಕೆ ಬೇರೆ ಹುಡುಗರುಗಳು ಹೋಗೆ ಬಾರೇನೆ ಶುರು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಹೋಗೆ ಬಾರೆ ಇನ್ನೊಂದ್ಸಲಿಕ್ಕೆ ಹಂಗೆಲ್ಲ ಅನ್ನಕ್ಕೆ ಹೋಗಲ್ಲ, ಅವಾಗ ಸರಿ ಹೋಗ್ತಾರೆ.
ಯಾಕಂದ್ರೆ Gilli Nata ಅವರು ಒಳ್ಳೆ ಕಾಮಿಡಿ ನಟ, ಚೆನ್ನಾಗಿದ್ದವರು.
ಹಾಂ ಹೌದು.
ಬಿಗ್ ಬಾಸ್ ಹೋಗಿ ಈ ಥರ ಯಾಕೆ ಚೇಂಜ್ ಆದಾರ?
ಇಲ್ಲ ಇಲ್ಲ, ಚೇಂಜ್ ಆಗಲ್ಲ. ಫಸ್ಟ್ ಒಂದ್ಸಲ ಹಂಗಿರುತ್ತೆ, ಆಮೇಲೆ ಸರಿ ಹೋಗ್ತಾನೆ.
ಸರಿ ಹೋಗ್ತಾರೆ.
Gilli Nataನೂ ಸರಿ ಹೋಗ್ತಾನೆ. ಅದೆಲ್ಲ ಏನು ಹಂಗೆಲ್ಲ ಬೈಯಕ್ಕೆ ಹೋಗಲ್ಲ.
ಓಕೆ, ಒಳ್ಳೆಯವ್ರಂತೀರ.
ಸರ್ ಒಳ್ಳೆಯವ್ರೆ.
ಓಕೆ.
Gilli Nata ಬರಬೇಕು, ಇಲ್ಲ ಚಂದ್ರಪ್ರಭ ಆಗಲಿ, ಆಮೇಲೆ ಇವರು mallamma.